ನರಕದ ವೈತರಣಿ ನದಿಯ ಭಯಾನಕ ಯಾತ್ರೆ ಹೇಗಿರುತ್ತೆ ನಿಮಗೆ ಗೊತ್ತಾ? ಯಾವಾಗ ಮನುಷ್ಯ ಈ ಸಂಸಾರ ಬಿಡ್ತಾನೋ ಅವನ ಆತ್ಮ ಯಮಲೋಕಕ್ಕೆ ಹೊರಡುತ್ತೆ. ಅವಾಗ ಅದಕ್ಕೆ ಭಯಾನಕ ನದಿ ಕಾಣಿಸುತ್ತೆ. ಅದಕ್ಕೆ ವೈತರಣಿ ನದಿ ಅಂತಾರೆ. ಇದು ಸಾಧಾರಣವಾದ ನದಿ ಅಲ್ಲ, ಇದು ಪಾಪ ಮತ್ತು ಪುಣ್ಯದ ಅಂತಿಮ ಪರೀಕ್ಷೆಯ ಸ್ಥಳ. ಇದರ ನೀರು ರಕ್ತದ ಹಾಗೆ ಕೆಂಪಾಗಿರುತ್ತೆ. ಇದರಲ್ಲಿ ಮೊಸಳೆ, ಭಯಂಕರ ಪಕ್ಷಿ ಮತ್ತು ಅಸಂಖ್ಯ ವಿಷಕಾರಿ ಜೀವಿಗಳು ಇರ್ತವೆ. ಯಾವ ಆತ್ಮ ತನ್ನ ಜೀವನದಲ್ಲಿ ಧರ್ಮದ ಪಾಲನೆ ಮಾಡ್ತಾನೋ, ಸತ್ಯ ಹೇಳ್ತಾನೋ, ಯಾರಿಗೂ ದುಃಖ ಕೊಡಲ್ವೋ ಅವರಿಗೆ ಈ ನದಿ ಪುಷ್ಪ ಸರೋವರದ ತರ ಆಗುತ್ತೆ. ಭಗವಂತನ ವಿಷ್ಣುವಿನ ಆಶೀರ್ವಾದದಿಂದ ಅವನ ಹತ್ರ ಒಂದು ದಿವ್ಯ ಗೋಮಾತೆ ಬರುತ್ತೆ. ಅದರ ಬಾಲ ಹಿಡ್ಕೊಂಡು ಆ ಆತ್ಮ ಸರಳವಾಗಿ ಭಯಂಕರ ನದಿ ದಾಟುತ್ತೆ. ಅದಕ್ಕೆ ಈ ನೀರು ತಂಪು, ಸುಗಂಧಿತ ಮತ್ತು ಪವಿತ್ರವಾಗಿರುತ್ತೆ. ಆದ್ರೆ ಯಾವಾಗ ಪಾಪದಿಂದ ಕೂಡಿದ ಆತ್ಮ ಅಲ್ಲಿಗೆ ಬಂದಾಗ ಅವನ ನಾಲ್ಕು ದಿಕ್ಕಿನ ದೃಶ್ಯ ಬದಲಾಗುತ್ತೆ. ಅದೇ ನದಿ ಅವನಿಗೆ ಕುದಿಯುವ ರಕ್ತದಿಂದ ತುಂಬಿರುತ್ತೆ. ಅದರ ಪ್ರತಿಯೊಂದು ತರಂಗ ಅವನು ಮಾಡಿದ ಪಾಪದ ದೃಶ್ಯ ತೋರಿಸುತ್ತೆ. ಅವನು ಮಾಡಿದ ಮೋಸ ಕಪಟಕ್ಕೆ ಆ ಆತ್ಮ ಹೆದರಿ ಕಿರುಚುತ್ತಾ ಗೋವುನ ಕೂಗುತ್ತೆ. ಆದ್ರೆ ಅದರ ಹತ್ರ ಯಾರು ಬರಲ್ಲ. ಯಮದೂತ ಅವನನ್ನ ಪದೇ ಪದೇ ಮುಂದೆ ಹೋಗೋಕೆ ತಳ್ತಾರೆ. ಕೊನೆಗೆ ಆ ಆತ್ಮ ಆ ನೀರಿನಲ್ಲಿ ಬೀಳುತ್ತೆ. ಅಲ್ಲಿ ಅವನು ಮಾಡಿದ ಕರ್ಮದ ಅಗ್ನಿಯಲ್ಲಿ ಸುಡಬೇಕಾಗುತ್ತೆ. ಗರುಡ ಪುರಾಣದಲ್ಲಿ ಹೇಳಿದ್ದಾರೆ, ಯಾವ ವ್ಯಕ್ತಿ ಜೀವನದಲ್ಲಿ ಅಧರ್ಮ ಮಾಡ್ತಾನೋ, ಬೇರೆಯವರಿಗೆ ಕಷ್ಟ ಕೊಡ್ತಾನೋ, ಭಗವಂತನ ಸ್ಮರಣೆ ಮರಿತಾನೋ ಅವನಿಗೆ ವೈತರಣಿ ನದಿ ದಾಟೋಕೆ ಅಧಿಕಾರ ಸಿಗಲ್ಲ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ರಾಧೆ ರಾಧೆ.